ಕೃಷಿ ಉದ್ಯಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಈ ರೈತರು ಇವಾಗ ತಮ್ಮ ಬೇಸಾಯವನ್ನು ಯಾವ ಥರ ರೆಡಿ ಮಾಡ್ತಾರೆ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ನಾವು ಒಂದು ವಾಕ್ಯ ಕೀಳೋದು ಅಂತೀವಿ. ಒಂದು ಹಾಸು ನಾವು ಹೂಡ್ಕೊಂಡು ಮತ್ತು ನಂತರ ಹಾಳಿ ಕಡಿತೀವಿ. ಅದಾದಮೇಲೆ ನಾವು ಈ ಥರ ಎರಡು ಸಾಲು ಹೊಡ್ಕೊಂಡು ಆಮೇಲೆ ಒಂದು ಸಾಲು ನಾವು ನಳ್ಳಿ ನಳ್ಳಿ ಅಂತೀವಿ. ನಾವು ಬೇರೆ ಬೇರೆ ಊರಾಗೆ ಬೇರೆ ಬೇರೆ ಥರ ಕರೀತಾರೆ. ನಮ್ಮ ಕಡೆ ನಾವು ನಳ್ಳಿ ಅಂತೀವಿ ನೋಡಿ. ಈ ಥರ ನಾವು ಎರಡು ಸಾಲು ಹೂಡ್ಕೊಂಡು ನಳ್ಳಿ ನಾವು ಇಲ್ಲಿ ಹೊಡಿತಾಯಿದ್ದೀವಿ ನೋಡಿ. ಇವತ್ತು ನೆಟ್ಟಿ ಇವತ್ತು ಹದಿಮೂರು ಆಳಾಗಿದ್ದಾವೆ. ಆಳು ನೋಡಿ, ಈ ಥರ ನಾವು ಗದ್ದೆ ನಾಟಿ ಮಾಡುವುದು ನೋಡಿ. ಈ ಥರ ನಾವು ನೀಟಾಗಿ ನಾವು ಗದ್ದೆ ಹೊಡ್ಕೊಂಡು ಅದಕ್ಕೆ ನಾವು ಈ ಮೆದೆ ಅಂದರೆ ಅಗೆ ಕಟ್ಟು ನಾವು ತಯಾರಿಸ್ಕೊಂಡು ಈ ಥರ ನಾವು ಅಗೆನ ಹಾಕ್ಕೊತೀವಿ ನೋಡಿ. ಯಾವ ಥರ ಇದು ನೀಟಾಗಿ ನಮಗೆ ಕಳೆ ತೆಗಿಯೋಕ್ಕೂ ಸುಸ್ತಾಗುತ್ತೆ, ಗದ್ದೆ ಕೊಯ್ಯೋಕ್ಕೂ ನೀಟಾಗುತ್ತೆ ನೋಡಿ. ಈ ಥರ ನೀವು ನೋಡ್ತಾ ಇರ್ಬೋದು. ಇದು ನೋಡೋದು ನೋಡಿ ಯಾವ ಥರ ಹದಿಮೂರು ಆಳಾಗಿದ್ದಾವೆ. ಇದು ನೋಡಿ ಯಾವ ಥರ ನಡ್ತಾ ಇದ್ದಾರೆ ಅಂತ. ಈ ಥರ ನಟ್ಕೊಂಡು ಒಂದು ದಿನಕ್ಕೆ ನಮಗೆ ಎರಡು ಎಕರೆ ಮೂರು ಎಕರೆ ನಾವು ಒಂದು ಎಕರೆಗೆ ಎಷ್ಟು ಆಳು ಬೇಕಾಗುತ್ತೆ ಆ ರೀತಿ ನಾವು ಈ ಥರ ನಟ್ಕೊಳ್ಬೇಕಾಗುತ್ತೆ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಅವರು ನಟ್ಕೊಟ್ಟು ಹೋಗ್ತಾರೆ. ಅಂದರೆ ನಮಗೆ ಇವಾಗ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಂದು ಮೂವತ್ತೆರಡು ಮೆದೆ ಸಿಕ್ಕಿದೆ ನೋಡಿ. ಈ ಥರ ನಾವು ಕಟ್ಟು ಕಟ್ಟಿ ಅದು ಅವರಿಗೆ ಹಾಕಿದರೆ ಈ ಥರ ನಮಗೆ ನಟ್ಕೊಟ್ಟು ಹೋಗ್ತಾರೆ ನೋಡಿ. ಇದೇ ರೀತಿ ಎಲ್ಲ ಕಡೆಯೂ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ನಾನು ಇವತ್ತು ನಾವು ಈ ಥರ ನಡೆಸ್ತಾ ಇದ್ದೀವಿ. ಇದು ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಳ್ಳಿ ಸೈಡಿಗೆ ಯಾವ ಥರ ಇಲ್ಲಿ ಕಷ್ಟಪಡ್ತಾ ಇದ್ದಾರೆ, ಯಾವ ಥರ ನಾವು ನಾಟಿ ಮಾಡ್ತಾಯಿದ್ದೀವಿ ಅಂತ ಸಿಟೀಲಿ ಇದ್ದವರಿಗೆ ಇದು ತುಂಬಾ ಅರ್ಥ ಆಗುತ್ತೆ ನೋಡಿ. ಈ ಥರ ನೀಟಾಗಿ ಹಾಕು ಹಾಕಬಹುದಾಗಿದೆ. ಇದು ನಮಗೆ ಒಂದು ಒಂದು ದಿನದಲ್ಲಿ ನಮಗೆ ಇದು ಮುಗಿಯುತ್ತೆ. ಹದಿಮೂರು ಹದಿನಾಲ್ಕು ಆಳ ಮಾಡಿಕೊಂಡ್ರೆ ತುಂಬಾ ನಾವು ನಟ್ಟಿ ಮಾಡ್ಬೋದಾಗಿದೆ. ಇದು ನಿಮಗೆ ಆದಷ್ಟು ಹಳ್ಳಿ ಸೈಡಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಇದು ನೀವು ಯಾವ ಥರ ಮಳೆ ಬಂದು ಯಾವ ಥರ ನಾಶವಾಗಿರುತ್ತೆ ಅಂತ ನೋಡಿ. ಇದು ಇವಾಗ ಮಳೆ ಕಮ್ಮಿ ಆಗಿದ್ದಕ್ಕೆ ನಾವು ಈ ಥರ ನಟ್ಟಿ ಮಾಡ್ಬೋದಾಗಿದೆ. ಇದು ನೋಡಿ, ತುಂಬಾ ಚೆನ್ನಾಗಿ ಈ ಥರ ನಾವು ಗದ್ದೆ ನೀಟಾಗಿ ನಾಟಿ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಮುಂದೆ ಹೋದ ವರ್ಷ ಒಂದು ಇನ್ನೂರೈವತ್ತು ಮುನ್ನೂರು ಹೊರೆ ಸಿಕ್ಕಿದ್ದು, ನೋಡೋಣ ಈ ವರ್ಷ ಎಷ್ಟಾಗುತ್ತೆ ಅಂತ. ಇದು ನಿಮಗೆ ಕಂಪ್ಲೀಟು ಡೀಟೇಲ್ಸು ಇವಾಗ ನೋಡಿ ಇವಾಗ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಎರಡು ಎರಡೂವರೆ ಎಕರೆ ನೋಡ್ತಾ ಇದ್ದಾರೆ. ಇನ್ನೂ ಒಂದು ನಾಲ್ಕು ನಾಲ್ಕೂವರೆ ಐದು ಗಂಟೆ ತನಕ ಈ ಇದು ಕೆಲಸ ಇದೆ. ಟಿಲ್ಲರು ಆಲ್ರೆಡಿ ನಮಗೆ ಗದ್ದೆ ನಾಟಿ ಮಾ ಇದು ಮಾಡಿ ಹೋಗಿದೆ, ಹೂಡಿ ಆಮೇಲೆ ನೀಟಾಗಿ ನಳ್ಳಿ ಹೊಡೆದು ಮಾಡಿಕೊಟ್ಟೋಗಿದೆ. ಇವಾಗ ನಾವು ಈ ಥರ ನಡೆಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ರೈತರು ಉಪಯೋಗ ಉಪಯೋಗಿಸ್ಕೋಬೇಕು.
ಹಾ ಹಾ ಹಂಗೆ ಕಾಣ್ತಾರಲ್ಲ.
ನೋಡಿ, ಇದು ನೋಡ್ತಾ ಇರೋದಲ್ಲ ಯಾವ ಥರ ಚೆನ್ನಾಗಿ ಕಾಣ್ತಿದೆ ಅಂತ.
ಹಾಂ,
ಈ ವಿಡಿಯೋದಲ್ಲಿ ಪ್ರತಿಯೊಂದು ಹಳ್ಳಿ ಸೈಡಿಗೆ.
ಸಾಕು. ಯಾವ್ದಾದ್ರು.